Hi hello ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಜೆ ಕೆ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಮನೆಗೆ ಹೋಗೋ ದಾರಿನ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಅಂಬರೀಷ್ ಅವರಿಲ್ಲ ಈ ಮನೆಯಲ್ಲಿ, ಅಂಬರೀಷ್ ಅವರ ಕನಸಿನ ಮನೆಯಲ್ಲಿ ಜೂನಿಯರ್ ಅಂಬರೀಷ್ ಅಭಿಷೇಕ್ ಅಂಬರೀಷ್ ಅವರಿದ್ದಾರೆ. ಸೊ ಅಭಿಷೇಕ್ ಅಂಬರೀಷ್ ಅವರ ಮನೆಗೆ ಹೋಗೋ ದಾರಿನ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಪೂರ್ತಿಯಾಗಿ ನೋಡಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್.
ನಾವಿವಾಗಿರೋದು J P Nagar metro station ಹತ್ರ ಸಾರಕ್ಕಿ ಸಿಗ್ನಲ್ಲು ಮತ್ತು ಅಂಬರೀಷ್ ಸಿಗ್ನಲ್ ಅಂತಲೂ ಹೇಳ್ತಾರೆ ಈ ಸಿಗ್ನಲ್ಗೆ. ಇದು ನೋಡ್ಬೋದು ನೀವು, ಝೂಮ್ ಮಾಡಿ ತೋರಿಸ್ತೀನಿ. ಈ ರೋಡ್ ಬಂದು ನಿಮಗೆ ಬಸವನಗುಡಿ ಬನಶಂಕರಿ ಬಸ್ ಸ್ಟ್ಯಾಂಡ್ ಕಡೆ ಹೋಗುತ್ತೆ. ಬರೋರು ಆ ಕಡೆಯಿಂದನೂ ಕೂಡ ಬರ್ಬೋದು. ಈ ರೋಡು ನಾಗರಬಾವಿ ಕಡೆ ಹೋಗುತ್ತೆ ಮತ್ತು ಕತ್ರಗುಪ್ಪೆ ಕಡೆ ಹೋಗುತ್ತೆ. ಬರೋರು ಈ ಕಡೆಯಿಂದನೂ ಬರ್ಬೋದು. ಈ ರೋಡು ನಿಮಗೆ ಕೋಣನಕುಂಟೆ ಕ್ರಾಸು ಕನಕಪುರ ಕಡೆ ಹೋಗುತ್ತೆ. ಆ ಕಡೆಯಿಂದ ಕೂಡ ಬರೋರು ನೀವು ಈಸಿಯಾಗಿ ಬರ್ಬೋದು. ನಾವಿವಾಗ ಹೋಗ್ಬೇಕಾಗಿರೋದು ಅಭಿಷೇಕ್ ಅಂಬರೀಶ್ ಅವರ ಮನೆಗೆ. ಇಲ್ಲಿಂದ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ಒಂದೂವರೆಯಿಂದ ಎರಡು ಕಿಲೋಮೀಟರ್ ಆಗುತ್ತೆ. ಈ ರೋಡ್ ಬಂದು ವೆಗಾ ಸಿಟಿ ಮತ್ತು ಬನ್ನೇರುಘಟ್ಟ ರೋಡಿಗೆ ಟಚ್ ಆಗುತ್ತೆ. ಸೊ ಬನ್ನಿ ಹೋಗೋಣ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅಭಿಷೇಕ್ ಅಂಬರೀಶ್ ಅವರ ಅಭಿಮಾನಿಗಳು ಯಾರಿದ್ದಾರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ವಿಡಿಯೋನ ಶೇರ್ ಮಾಡಿ. ನಾವಿವಾಗ ಹೋಗ್ತಾ ಇರೋದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರೋಡಲ್ಲಿ. ಈ ರೋಡ್ ಬಂದು ವೆಗಾ ಸಿಟಿ ಮಾಲು ಮತ್ತು ಬನ್ನೇರುಘಟ್ಟ ರೋಡ್ ಕಡೆ ಟಚ್ ಆಗುತ್ತೆ. ಸಾರಕ್ಕಿ ಸಿಗ್ನಲಿಂದ ಟೂ ಹಂಡ್ರೆಡ್ ಮೀಟರ್ ಮುಂದೆ ಬಂತು ಅಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಒಂದು ರೋಡ್ ಕಾಣಿಸುತ್ತೆ. ಹಾಗೆ ಕಂಟಿನ್ಯೂ ಮಾಡಿ. ಇದು ನೋಡ್ಬೋದು ನೀವು, ಸಾರಕ್ಕಿ ಸಿಗ್ನಲ್ ಆದಮೇಲೆ ಸಿಗೋ ಫಸ್ಟ್ ಸಿಗ್ನಲ್ ಇದು. ಲೆಫ್ಟು ರೈಟು ಎಲ್ಲ ಇರುತ್ತೆ. ಈ ಸಿಗ್ನಲ್ನ ಸೀದಾ ತಗೊಳ್ರಿ. ಹಾಗೇ ಮುಂದಕ್ಕೆ ಬಂದರೆ ಇನ್ನೊಂದು one fifty to two hundred ಮೀಟರಲ್ಲಿ ಮತ್ತೊಂದು ಸಿಗ್ನಲ್ ಸಿಗುತ್ತೆ ನಿಮಗೆ. ಆ ಸಿಗ್ನಲ್ಲು ಬರೀ ಲೆಫ್ಟಿಗಿರುತ್ತೆ, ರೈಟ್ ಟರ್ನ್ ಇಲ್ಲ. ಅದಕ್ಕೆ ಸೀದಾ ತಗೋಬೇಕು ನೀವು.
ಸಿಗ್ನಲಿಂದ ಹಾಗೆ one fifty to two hundred meter ಮತ್ತೆ ಮುಂದೆ ಬಂತು ಅಂದರೆ ನಿಮಗೆ ಲೆಫ್ಟಿಗೆ ಒಂದು ಮತ್ತು ರೈಟಿಗೆ ಒಂದು ರೋಡ್ ಕಾಣಿಸುತ್ತೆ. ಲೆಫ್ಟಿಗೆ ಬ್ರಿಡ್ಜ್ ಮೇಲೆ ಹೋಗುತ್ತೆ. ಆ ಬ್ರಿಡ್ಜ್ ಮೇಲಿಂದ ಹೋಯ್ತು ಅಂದರೆ ನಿಮಗೆ ಕಿಚ್ಚ ಸುದೀಪ್ ಅವರ ಮನೆಗೆ ಹೋಗ್ಬೋದು. ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಾವಿವಾಗ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ಹೋಗ್ತಾ ಇರೋದು. ಸೊ ನಾವು ರೈಟಿಂದ ತಗೋಬೇಕು ಅಂತಂದರೆ ಬ್ರಿಡ್ಜ್ ಕೆಳಗಡೆಯಿಂದ ತಗೋಬೇಕು. ಈ ಬ್ರಿಡ್ಜು ಡೌನ್ ಇಳಿದು ಹತ್ತಿದ ತಕ್ಷಣವೇ ರೈಟ್ ಸೈಡಿಗೆ ನಿಮಗೆ ನಟಿ ತಾರಾ ಅವರ ಮನೆ ಕಾಣಿಸುತ್ತೆ. ಇವಾಗ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಸೊ ಯಾರಾದರೂ ತಾರಾ ಮನೆ ಗೊತ್ತಿಲ್ಲ ಅಂತಂದರೆ ಹೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲೇ ಎಕ್ಸಾಕ್ಟಾಗಿ ರೈಟಿಗೆ ನಿಮಗೆ ತಾರಾ ಅವರ ಮನೆ ಕಾಣಿಸುತ್ತೆ. ಬ್ರಿಡ್ಜು ನಿಮಗೆ ಟೂ ಹಂಡ್ರೆಡ್ ಮೀಟರ್ ಇರುತ್ತೆ. ಆ ಬ್ರಿಡ್ಜನ್ನು ಹತ್ತಿದ ತಕ್ಷಣವೇ ಇಮಿಡಿಯೇಟ್ ಒಂದು ಲೆಫ್ಟ್ ಸಿಗುತ್ತೆ. ಆ ಲೆಫ್ಟಲ್ಲಿ ಹಾಗೆ one fifty to two hundred meters ಹಾಗೆ ಕಂಟಿನ್ಯೂ ಮಾಡಬೇಕು. ಕಂಟಿನ್ಯೂ ಮಾಡ್ತು ಅಂತಂದರೆ ನಿಮಗೆ ರೈಟ್ ಸೈಡಿಗೆ ಅಭಿಷೇಕ್ ಅಂಬರೀಶ್ ಅವರ ಮನೆ ಸಿಗುತ್ತೆ. ನೋಡಿ, ಇದೇ ಅಭಿಷೇಕ್ ಅಂಬರೀಶ್ ಅವರ ಮನೆ. ಸೊ ಇವಾಗ ಇದರಲ್ಲಿ ಅಭಿಷೇಕು ಮತ್ತು ಅವ್ರ ವೈಫು, ಅವ್ರ ತಾಯಿ ಮತ್ತು ಅವರ ಮಗು ಇರ್ತಾರೆ. ನೋಡಿ, ಇದೇ ಅವರ ಮನೆ, ಅಂಬಿ ಮನೆ ಅಂತಿದೆ. ಸೊ ಸೆಕ್ಯೂರಿಟಿ ಅವರಿದ್ದಾರೆ, ಕೇಳೋಣ ಬನ್ನಿ ಅಭಿಷೇಕ್ ಅವರು ಇದ್ದಾರಾ ಇಲ್ವಾ ಅಂತ. ಇದು ಆ್ಯಕ್ಚುಲಿ ಮನೆ ಅಲ್ಲ, ಅರಮನೆ ಅಂತಲೇ ಹೇಳ್ಬೋದು. ಅಷ್ಟು ವಿಶಾಲವಾಗಿದೆ. ಹೊರಗಡೆಯಿಂದನೇ ಕಾಣಿಸುತ್ತೆ ನಿಮಗೆ ನೋಡ್ರಿ. ಹಾಗೆ ಪೇಂಟಿಂಗ್ ಮಾಡೋಕ್ಕೆ ಎಲ್ಲ ಸಿದ್ಧತೆ ನಡೆಸ್ತಾ ಇದ್ದಾರೆ. ಫಂಕ್ಷನ್ ಇರಬೇಕು ಮನೇಲಿ. ಬನ್ನಿ ಸೆಕ್ಯೂರಿಟಿನ ಮಾತಾಡ್ಸೋಣ.
ಅಭಿಯಣ್ಣ ಅವ್ರಿಲ್ವಾ? ಅಭಿಯಣ್ಣ ಅವರು ಎಲ್ಲೋಗಿದ್ದಾರೆ?
ಊರಲ್ಲವ್ರೆ.
ಹಾಂ, ಊರು ಯಾವಾಗ ಬರ್ತಾರೆ?
ಊರು. ಗೊತ್ತಿಲ್ಲ ಅಣ್ಣ, ಬಂದರೆ ಒಂದು ಮೂರು ನಾಲ್ಕು ದಿನ ಬರ್ಬೋದು.
ಅವ್ರು ಇನ್ನೊಬ್ರು ಇದ್ರಲ್ಲ ಸೆಕ್ಯೂರಿಟಿ, ಅವರೆಲ್ಲಾದರು ಕೆಲಸ ಬಿಟ್ರಾ?
ಅವ್ರು ಬಿಟ್ಟು
ಎಷ್ಟು ದಿನ ಆಗುತ್ತೆ ಬರೋಕ್ಕೆ? ನಾನು ಫೋನ್ ಮಾಡಿದ್ದೆ, ಅವರು ಇನ್ನೊಂದು ಎರಡು ದಿನ ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಅವರು ಇವರು ಅಶ್ವಥ್ ಗೌಡ ಅವರು ಎರಡು ದಿನ ಬಿಟ್ಟು ಬನ್ನಿ ಅಂದಿದ್ರು. ಸೋಮವಾರ ಫೋನ್ ಮಾಡಿದ್ದೆ, ಅದಕ್ಕೆ ಬಂದೆ.
ಅವ್ರ ನಂಬರ್ ಇದೆಯಾ?
ನಂಬರ್ ಇದೆ, ಫೋನ್ ಹೋಗ್ತಿಲ್ಲ, ಮಾಡ್ಕೊಂಬಂದೆ ನಾನು. ವೇಟಿಂಗ್ ಬಿಸಿ ಬಿಸಿ.
ಮಾಡಿ ನೋಡಿ.
ಹಾಂ,
ಮಾಡಿ ನೋಡಿ,
ಅಲ್ಲ, ಅವರು ಇದ್ದಾರಾ? ಅಮ್ಮ ಅಭಿಷೇಕ್ ಅವ್ರು ಇದ್ದಾರಾ?
ಅವ್ರ ಬಾಸ್ ಇಲ್ಲ.
ಬಾಸ್ ಮತ್ತು ಅವ್ರು ಬಂದಾಗಲೇ ಮಾಡಬೇಕು.
ಅದೇ ಎರಡು ದಿನ ಬಿಟ್ಕೊಂಡು ಬರ್ತಾರೆ ಅವರೇ.
ಹೌದಾ, ಸರಿ ಆಯಿತು.
ಹ್ಞೂ. ಮೊನ್ನೆ ಹೋದರು.
ಇನ್ನು ಎರಡು ದಿನ ಆಗುತ್ತಾ? ಅಭಿಷೇಕ್ ಅವರು ಇಲ್ವಂತೆ, ಇನ್ನು ಟೂ ಟು ತ್ರೀ ಡೇಸ್ ಆಗುತ್ತಂತೆ ಬರೋದಕ್ಕೆ. ಆಲ್ಮೋಸ್ಟು ಇವರ ಮನೆ ಹತ್ರ ಬಂದರೆ ಯಾವಾಗಲೂ ಸಿಗೋರು. ಯಾರಾದರೂ ನೋಡಬೇಕು ಅನ್ನೋ ಆಸೆ ಇದ್ದರೆ ಬನ್ನಿ, ನೂರಕ್ಕೆ ನೂರು ಪರ್ಸೆಂಟು ಸಂಡೇ ದಿವಸ ಸಿಕ್ಕೇ ಸಿಗ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ thank you, thank you so much.